ನಮಸ್ತೆ, I am Shafi. Please subscribe.
ಈ ಕಡೆ ಯಾರು ನಾಲ್ಕು ಜನ ಮಾತ್ರ ಪೇಮೆಂಟ್ ಮಾಡಿ ಹಂಗೆಲ್ಲ ಕೂಗಿದ್ರೆ ಕೂಗಿದ್ರೆ ಪಕ್ಕ ರಾಜ್ಯದ ಪವನ್ ಕಲ್ಯಾಣ ಕೇಳಿಸ್ಬೇಕು, ಪಕ್ಕ ರಾಜ್ಯದ ಪವನ್ ಕಲ್ಯಾಣ ಕೇಳಿಸ್ಬೇಕು. ಯಾಕೆಂದ್ರೆ ಮತ್ತೊಬ್ಬ ಪವನ್ ಕಲ್ಯಾಣ್ ನಿಖಿಲ್ ಕುಮಾರಸ್ವಾಮಿ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟುತ್ತಾವ್ರೆ. ಕೆಲವರು ಮಾತಾಡ್ತಾರೆ, ಚನ್ನಪಟ್ಟಣದಲ್ಲಿ ಸೋತ್ಬಿಟ್ಟು, ಮಂಡ್ಯದಲ್ಲಿ ಸೋತ್ಬಿಟ್ಟು, ರಾಮನಗರ್ ಸೋಟ್. ಏ ತಡೀರೇ, ತಡ್ರ ತಡ್ರ ತಡ್ರ, ಹುಲಿ ಹಿಂದೆ ಹೋಗ್ತಿದ್ಯಂತೆ, ಹಿಂದೆ ಹೋಗಿದ್ದಂತಲ್ಲ, ಮುಂದೆ ಜಂಪ್ ಮಾಡಕ್ಕೆ, ಮುಂದೆ ಜಂಪ್ ಮಾಡಕ್ಕೆ, ಮುಂದಿನ ಯುವ ರಾಜಕಾರಣದಲ್ಲಿ ಕರ್ನಾಟಕ ರಾಜ್ಯದ ಒಂದು ರಾಜ್ಯದ ಸೃಷ್ಟೀಕರಣ ಮಾಡ್ಲಿಕ್ಕೆ, ಒಂದು ಇತಿಹಾಸವನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಇವತ್ತು ಒಂದು ನಿಖಿಲ್ ಕುಮಾರಸ್ವಾಮಿ ಮುಂದೆ ಬಂದವ್ರೆ. ಈ ರಾಜ್ಯದ ಉದ್ದಗಲಕ್ಕೂ.